ಅನಧಿಕೃತವಾಗಿ ಪರವಾನಗಿ ಇಲ್ಲದೆ ಸಂಚರಿಸುತ್ತಿರುವ KSRTC ಬಸ್ಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಸಾಗರ ಪ್ರಾಂತ್ಯ ಖಾಸಗಿ ಬಸ್ ಮಾಲೀಕರು ಪ್ರತಿಭಟನೆಯನ್ನ ನಡೆಸಿದರು. ಸಾಗರ ಪಟ್ಟಣದ ಹಳೆ ಬಸ್ ನಿಲ್ದಾಣದ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ ಬಳಿಕ ಮೆರವಣಿಗೆ ಮೂಲಕ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ತಲುಪಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಪರವಾನಗಿ ಇದ್ದ ಕಡೆ KSRTC ಬಸ್ ಓಡಾಡಲು ನಮ್ಮದೇನೂ ಅಭ್ಯಂತರ ಇಲ್ಲ, ಆದರೆ ಖಾಸಗಿ ಬಸ್ ಓಡಾಡುವ ಲೈನ್ನಲ್ಲೂ ಸರ್ಕಾರಿ ಬಸ್ ಓಡಿಸಲಾಗ್ತಿದೆ. ಸರ್ಕಾರಿ ಬಸ್ ಚಾಲಕರ ನಿರ್ವಾಹಕರ ಧೋರಣೆಯಿಂದ ನಾವು ಸಾಕಷ್ಟು ನಷ್ಟ ಅನುಭವಿಸುತ್ತಿದ್ದು, ನಾವು ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಳಲನ್ನ ತೋಡಿಕೊಂಡಿದ್ರು. ಇದು ಸಂಕೇತವಾಗಿ ಪ್ರತಿಭಟನೆ ನಡೆಸಿ ಮನವಿಯನ್ನ ಮಾಡಲಾಗಿದ್ದು, 15 ದಿನಗಳ ಬಳಿಕ ನಮ್ಮ ಸಮಸ್ಯೆ ಸರಿಪಡಿಸದೇ ಹೋದಲ್ಲಿ ಕುಟುಂಬ ಸಮೇತ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸುವ ಮೂಲಕ ರಾಷ್ಟ್ರಪತಿಗಳಿಗೆ ದಯಾಮರಣಕ್ಕೆ ಅವಕಾಶ ಕೇಳ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಮಾಡಿದ್ದಾರೆ. ಅವನು ಅವನಿಗೂ ಅವಿವೇಕಿನೇ. ಅವನು ಇಲ್ಲಿವರೆಗೂ ಡಿಸೆಂಬರ್ 12ನೇ ತಾರೀಕು ಕೊಟ್ಟಿರೋ ಲೆಟರ್ ಇಲ್ಲಿವರೆಗೂ ಉತ್ತರ ಯಾಕೆ ಕೊಟ್ಟಿಲ್ಲ ಕೇಳಿದ್ರೆ ನಾಳೆ ಬರುತ್ತೆ, ನಾಡ್ದು ಬರುತ್ತೆ ಅಂತ ಹೇಳ್ತಾರೆ. ನಮ್ಮ ರಾಜ್ಯಾಧ್ಯಕ್ಷ, ಖಾಸಗಿ ಬಸ್ ರಾಜ್ಯಾಧ್ಯಕ್ಷರು ಫೋನ್ ಮಾಡಿ ಕೇಳಿದ್ರು ಕೂಡ ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ ಅಂತ ಹೇಳುವಂತ ಶಿವಮೊಗ್ಗದಲ್ಲಿ RTO ಅಂತ ಇದ್ದಾನೆ. ಅಂತ RTOಗಳಿಂದಲೇ ಅಂತ ಅವಿದ್ಯಾವಂತ ಅನನುಭವಿ ಇದ್ದವರಿಂದಲೇ ನಮ್ಮಂತ ಖಾಸಗಿ ಬಸ್ ಮಾಲೀಕರು ಇವತ್ತು ಬೀದಿ ಬರುವಂತಾಗಿದೆ. ನಾವು 50,000 ರೂಪಾಯಿ 3 ತಿಂಗಳಿಗೆ ಟ್ಯಾಕ್ಸ್ ಕಟ್ತೀವಿ. ಅದ್ರ ವಿರುದ್ಧನೇ ನಮ್ಮನ್ನ ಚೂ ಬಿಟ್ಟು ನಮ್ಮನ್ನ ಮುಗಿಸೋ ಹಂತದಲ್ಲಿ ಒಂದು ಹಂತ ಹಂತವಾಗಿ ಮುಗಿಸೋ ತರ ಮಾಡ್ತಾ ಇದ್ದಾರೆ. ಇವತ್ತು ನಾವು ವೇಳಾಪಟ್ಟಿ ಇಟ್ಕೊಂಡು ಬಿಡೋದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ, ಮತ್ ಬೇರೆ ರೀತಿ ಮಾಹಿತಿ. ಆದ್ರೆ ನಮ್ಮನ್ನು ಇಷ್ಟು ವರ್ಷದ ಸ್ವಾತಂತ್ರ್ಯ ಪೂರ್ವದಿಂದ ಓಡಿಸಿ ಬರ್ತಕ್ಕಂಥ ನಾವು, ನಮಗೆ, ನಮ್ಮ ತಂದೆಯವರಿಗೆ, ನಮ್ಮ ಅಜ್ಜದವರಿಗೆ ಎಲ್ಲರಿಗೂ ಸೇವೆ ಕೊಟ್ಟಿರ್ತಕ್ಕಂಥ ಗಜಾನ ಬಸ್ ಇಂದ ಹಿಡಿದು ಖಾಸಗಿ ಬಸ್ ಎಲ್ಲರ ಸೇವೆಯನ್ನು ಪರಿಗಣಿಸಿ ಇವತ್ತು ನಮ್ಮ ಸಂಘ ಸಂಸ್ಥೆಯವರೆಲ್ಲ ಬಂದು ಸಪೋರ್ಟ್ ಮಾಡಿದ್ದಾರೆ. ಮುಂದಿನ ಹೋರಾಟವನ್ನ ನಾವು ಈ ನಮ್ಮ ಸಾಗರದ ಶಾಸಕರು ಮುಂದಾಳತ್ವ ತಗೊಂಡು ಈ ಸಮಸ್ಯೆನ ಕೂಡಲೇ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಂಗೆ ಮಾತಾಡಕ್ಕೆ.
ಆ ಕುಟುಂಬಗಳ ಕತ್ತನ್ನು ಹಿಸ್ಕಕ್ ಹೊರಟಿದ್ದೀರಾ. KSRTC ಸಿಬ್ಬಂದಿ ಅವರೇ, ಎಚ್ಚರಿಕೆ ಇರಲಿ. ಇದು ಸಾಂಕೇತಿಕ ಹೋರಾಟ, ಸಾಂಕೇತಿಕ ಹೋರಾಟ. ಯಾವ ಬಡವನ ಅನ್ನಕ್ಕೆ ಕೈ ಹಾಕಿದ್ರೆ ಸಮಾಜ ಕಣ್ಮುಚ್ಚಿ ಕೂರಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಬೇಕು. ಅದು ಇವತ್ತು KSRTC ಉಗ್ರವಾಗಿ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಾವು ಈ ಹಿಂದೆ ಈ ನಾಡಿಗೆ ಸೇವೆ ಸಲ್ಲಿಸಿರ್ತಕ್ಕಂಥ ಖಾಸಗಿ ಬಸ್ನ ಸೇವೆಯನ್ನು ಗಂಭೀರಾರು ಕುಟುಂಬಗಳಿಗೆ ಅನ್ನ ಕೊಟ್ಟಿದ್ದಿದ್ರೆ ಅದು ಖಾಸಗಿ
ನೀಡ್ತೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಹೋರಾಟ ಬಹಳ ಹಿಂದೆನೆ ಆಗ್ಬೇಕಾಗಿತ್ತು ಅಂತ ನನಗನ್ನಿಸ್ತು. ಬೇರೆ ಬೇರೆ ಎಲ್ಲ ವರ್ಗದ ಜನರು ಕೂಡ ಆಗಾಗ್ಗೆ ತಮ್ಮ ವಿರುದ್ಧ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾನೆ ಇರ್ತಾರೆ. ಆದ್ರೆ ಬಸ್ ಮಾಲೀಕರು ಅಥವಾ ಅದರ ಅವಲಂಬಿತರು ನನಗೆ ಗೊತ್ತಿರೋ ಹಾಗೆ ಮೊದಲನೇ ಬಾರಿ ಸಾಗರದಲ್ಲಿ ಬೀದಿಗೆ ಬಂದಿರ್ತಕ್ಕಂಥದ್ದು. ಶಕ್ತಿ ಯೋಜನೆ ಜಾರಿ ಆದಾಗ್ಲೇ ಬರ್ತಾರೆ ಏನೋ ಅಂತ ನಾನು ಅನ್ಕೊಂಡಿದ್ದೆ. ಸರ್ಕಾರದ ನಿರ್ಧಾರವನ್ನ ಮುಕ್ತ ಮನಸ್ಸಿಂದ ಪಾಪ ಸ್ವಾಗತ ಮಾಡಿದ್ರು. ಆದ್ರೆ ಸರ್ಕಾರ ಯಾವುದೇ ಯೋಜನೆ ಜಾರಿ ಮಾಡುವ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ, ಅಂದ್ರೆ ಇದರ ಅವಲಂಬಿತರು ಕೂಡ ಎಷ್ಟು ಜನ ಇದ್ದಾರೆ, ಅವ್ರಿಗೇನು ಅನಾನುಕೂಲ ಆಗ್ತದೆ ಅನ್ನೋದನ್ನ ಗಮನಿಸಬೇಕಾಗಿತ್ತು. ಆದ್ರೆ ಅದ್ಯಾವುದನ್ನು ಪರಿಗಣಿಸದೆ ಕೇವಲ ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರ ಕೆಲವು ಯೋಜನೆಗಳು ಬಂದಿದ್ವು ಏನೋ ಅಂತ ಇವತ್ತು ಅನಿಸ್ತಾ ಇದೆ. ನಾವು ಈ ಸಾಗರದಲ್ಲಿ, ರಾಜ್ಯದಲ್ಲೇ ಇರುವ ಸಾಗರದಲ್ಲಿ ಬೆರಳೆಣಿಕೆಯಷ್ಟು KSRTC bus ಓಡ್ತಾ ಇರುವಾಗ ಈ ತಾಲೂಕಿನ ಮೂಲ ಮೂಲೆಗೆ ನಮ್ಮನ್ನೆಲ್ಲ ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗಿ ಬಿಟ್ಟು ಅಥವಾ ಸುರಕ್ಷಿತವಾಗಿ ಅಲ್ಲಿಂದ ಕರ್ಕೊಂಡು ಬಂದ್ ಬಿಟ್ಟಂತ ಈ ಖಾಸಗಿ ಬಸ್ ಮಾಲೀಕರು ಅಥವಾ ನಿರ್ವಾಹಕರು, ಇದರ ಅವಲಂಬಿತರು ಏನಿದ್ದಾರೆ, ಇವ್ರು ಋಣ ತೀರ್ಸ್ಲಿಕ್ಕೋಸ್ಕರ ಇವತ್ತು ನಾವು ಇವ್ರ ಜೊತೆಗೆ ಬೆಂಬಲಿಸಲಿಕ್ಕೆ ಇವ್ರ ಜೊತೆ ಕೈ ಜೋಡಿಸಿದ್ದೇವೆ. ಬಹುಶಃ ನನಗನ್ನಿಸ್ತದೆ ಇವತ್ತು ಸರ್ಕಾರ ಕಣ್ಣು ಕೂಡಾಗಿದೆ. ಆಡಳಿತ ನಡೆಸ್ತಕ್ಕಂಥವ್ರ ಮೇಲೆ ಅಥವಾ ಅವ್ರ ಪರವಾಗಿ ಅವ್ರ ಜೊತೆಯಾಗಿ ಹಲವಾರು ಬಾರಿ ಚರ್ಚೆ ಆಗಿದೆ ಈ ವಿಚಾರ. ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ, ಅರ್ಜಿಯನ್ನ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಇಲ್ಲಿವರೆಗೂ ಕೂಡ ಬಗೆಹರಿಸದೆ ಇವತ್ತು ಎಂದೂ ಬೀದಿಗೆ ಬರ್ದೇ ಇರ್ತಕ್ಕಂಥ ಈ ಬಸ್ ಮಾಲೀಕರು ಮತ್ತೆ ಅವರ ಸಂಘಟನೆಯವರು ಇವತ್ತು ಬೀದಿಗೆ ಬರೋವರೆಗೂ ಬಿಟ್ಕೊಂಡಿರ್ತಕ್ಕಂಥದ್ದೇ ಎಲ್ಲೋ ಒಂದ್ ಕಡೆಗೆ ಖೇದನೀಯ. ಈ ಕೂಡಲೇ ಅಧಿಕಾರಿಗಳು ಈ ವಿಚಾರದಲ್ಲಿ ಗಂಭೀರವಾಗಿ ಪರಿಗಣಿಸಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಎಲ್ಲಾ ಇಲಾಖೆ ಅಧಿಕಾರಿಗಳಿಗೂ ಅವ್ರದೇ ಆದಂತ ನಿಯಮಗಳಿರ್ತವೆ. KSRTC ಅವರು ಕೂಡ ಸಾರಿಗೆ ಇಲಾಖೆಯ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ. ನನಗೆ ಹಿಂದೆನೆ ಒಂದು ಸಮಸ್ಯೆ ಬಂದಿತ್ತು. ಯಾವುದೇ ಪರ್ಮಿಟ್ಗೂ ಕೂಡ ಒಂದು ಸಮಯ ನಿಗದಿ ಮಾಡಿರ್ತಾರೆ ಒಂದು ಬಸ್ ಲೈನಿಗೆ ಅಲ್ವಾ. ನಮ್ಮ ಸಂಬಂಧಿಕರು ಒಂದು ದೂರು ಕೊಟ್ಟಿದ್ರು ನನಗೆ, ಅವರು ಬಸ್ ಮಾಲೀಕರು, ಅವ್ರ ಸಮಯಕ್ಕೆ KSRTC ಅವರು ಓಡಿಸ್ತಾರೆ. ಇವತ್ತು ಎಷ್ಟೋ ವರ್ಷದಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ತುಂಬ್ಕೊಂಡು ಬಂದು ಇವತ್ತು ಯಾವುದೇ ರೀತಿಯ ದುಡಿಮೆ ಇಲ್ಲದೆ 10 ಜನ 12 ಜನ ತುಂಬ್ಕೊಂಡು ಬಸ್ ಓಡಿಸೋ.